ಒಂದು ಮ್ಯೂಸಿಕಲ್ ಜೀವ ಅಂತ ಈ ಹಾಡು ಸೊ ಚಿತ್ರದ ಸಂಗೀತವನ್ನು ಮಾಡಿರೋದು ಮಣಿ ಶರ್ಮಾ ಅವರು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿರೋದು ರವಿ ಬಸ್ರೋಡ್ ಸರ್ ಅವರು ಒಂದೊಂದು ಹಾಡು ಕೂಡ ವಿಭಿನ್ನವಾಗಿದೆ ಆದರೆ ವಿಶೇಷವಾಗಿ ಈ ಹಾಡಂತೂ ಇವತ್ತು ಎಲ್ಲರ ಮೊಬೈಲ್ಗಳಲ್ಲೂ ತುಂಬಾನೇ ಇಷ್ಟವಾದಂಥ ಒಂದು ಹಾಡಾಗಿದೆ ಈಗ ವೇದಿಕೆಯ ಮೇಲೆ ಮಾರ್ಟಿನ್ ಚಿತ್ರದ ನಾಯಕ ನಟಿಯನ್ನ ವೆಲ್ಕಮ್ ಮಾಡುವಂತಹ ಸಮಯ ನಿಮ್ಮೆಲ್ಲರ ಚಪ್ಪಾಳೆ ಮೆಸಿಲು ಬರಬೇಕು ದಾವಣಗೆರೆಗೆ ಬಂತಿಡಿದ ನಾವು ಬೆಂಡೆ ದ ವೆರಿ ಬ್ಯೂಟಿಫುಲ್ ವೈಭವಿ ಶಾಂತಿಯ ವೈಭವಿ ಫಸ್ಟ್ ಹುಡುಗರು ವಾಲ್ ಶಾಪ್ ಸೀಯಿಂಗ್ ಯೋರ್ ಬ್ಯೂಟಿ ಸೊ ಫಸ್ಟ್ ಫಾರ್ ಶಾಕ್ ರಿಲೀಸ್ಗೆ ಒಂದ್ಸಲಿ ಫ್ಲೈ ಕೇಸ್ ನಮ್ಮೆಲ್ಲ ಹುಡುಗರಿಗೆ ಪ್ಲೀಸ್ ನಾನು ಬಂದಾಗ ಒಬ್ಬರಾದ್ರೂ ಒಬ್ಬರಾದ್ರೂ ಪ್ಲೀಸ್ ಏನು ಅವ್ರಿಗಿಂತ ಒಂಚೂರು ಕಲರ್ ಕಮ್ಮಿ ಇರ್ಬೋದು ಒಂಚೂರು ಅಗಲ ಇರ್ಬೋದು ಅಷ್ಟೇ ನೋ ಸೋ ಮಚ್ ಲವ್ ಫಾರ್ ಮೀ ನನಗೆ ಈ ಪ್ರೀತಿನೇ ಕೊಡೋದ ಅವರು ಬರ್ಲ ಓಕೆ ಗೂಗಲ್ ಪೇ ಮಾಡ್ತೀನಿ ಅದೇ ನಾನು ಲಾಸ್ಟಲ್ಲಿ ಥರ ಅಂಕಲ್ಗಳೇ ಲವ್ ಮಾಡಬೇಕು ವೈಭವಿ ನಮ್ಮ ದಾವಣಗೆರೆಯಲ್ಲಿದ್ದೀರಾ ಸೊ ನಮ್ಮಿಂದ ನಿಮಗಾಗಿ ಈ ಒಂದು ವೀಚಿ ವೀಚಿ ಪ್ಲೀಸ್ ಇದು ತುಂಬ ಖುಷಿ ಆಗ್ತಾ ಇದೆ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ ಸೊ ಐ ಸ್ಪೀಕ್ ಇನ್ ಇಂಗ್ಲಿಷ್ ಅಂಡ್ ಕನ್ನಡ ಓಕೆ ಇಷ್ಟು ಮಾತಾಡಿದ್ರಲ್ಲ ಅದು ಹುಡುಗರು ಬಿಟ್ಟವರೆ ಕಂಟಿನ್ಯೂ ಫಸ್ಟ್ಲಿ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಅವರ್ ಆಡಿಯನ್ಸಸ್ ಫಾರ್ ಶೋಯಿಂಗ್ ಸೋ ಮಚ್ ಲವ್ ಟು ಅವರ್ ಮೂವಿ ಟ್ರೇಲರ್ our songs and I'm sure our movie is releasing on 11th and the love is going to get reciprocated even more. I'm grateful to have this opportunity and to be a part of Martin. For that, I want to thank from the bottom of my heart to my director, A.P. Arjun sir, for giving me this chance. For my producer, Uday Mehta sir. For my hero, for always being there, always supporting. ಮೈ ಫೇರೆಟ್ ಕೋ ಆಕ್ಟರ್ ಟು ವರ್ಕ್ ವಿತ್ ನೀವು ಮಾತಾಡ್ಬೇಕಾದ್ರೆ ನಮ್ಮ ಕಾಲೇಜ್ ಹುಡುಗರು ಪಟ್ಟೆ ಹುಡುಗರು ವೀಡಿಯೋ ಮಾಡೋದು ಓಕೆ ನೀವು ಇನ್ನೂ ಸ್ಕೂಲಿಗೆ ಚಡ್ಡಿ ಹಾಕೊಂಡೋಗಿಲ್ಲ ನೀನೋ ವಿಡಿಯೋ ಮಾಡ್ತಾ ಇದ್ ಯುಆರ್ ಬ್ಯೂಟಿ ಆಲ್ಸೋ ದಾವಣಗೆರೆಗೆ ಡೇ ಟೈಮ್ ಅಲ್ಲಿ ಕಳಿಸ್ಲೇಬಾರ್ದು ಬೆಣ್ಣೆ ತರ ಕರುಗು ಕೊಡ್ತಾರೆ ಅಪ್ಪ ದಾವಣಗೆರೆಯಲ್ಲಿ ಅಲ್ಲ ಇನ್ನು ಇನ್ ದಾವಣಗೆರೆ ಬೆಣ್ಣೆ ಇಸ್ ವೆರಿ ಫೇಮಸ್ ಬೆಣ್ಣೆಗೆ ನಂತರ ನನಗೆ ಬೆಣ್ಣೆ ದೋಸಾ ತುಂಬಾ ಇಷ್ಟ ಆಗಿದೆ ದೋಸಾ ನನ್ನ ಫೇವ್ರೆಟ್ ಫುಡ್ ಸೊ ಇಮಿಡಿಯೇಟ್ ಲೈಕ್ ಟುಡೇ ಈಗ ಡಿನ್ನರ್ಗೆ ಐ ಹ್ಯಾವ್ ಬೆಣ್ಣೆ ದೋಸಾ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಾ आह अच्छ नूरार बेणे दोसे बरतना मेनी बेणे दोसम योर डयट विल गो बट हुड़गर एस्टू प्रीति तोरता है नम वैभवी बट वैभवी मार्टे फिल्म वर्ल वैड रिजाता है टोटल थर्टी यांग्वेजली रिजा आगता है हौ एक्सईटेड आर यू अबउट दैट ना तुम एक्सईटेड बट अट देम टाइम I'm a little nervous also. Honestly, I had no idea what kind of movie I was getting a part of. Uh, initially we thought we will release the movie in 4 languages, then it became 5 and 13. And we are releasing Martin in 13 languages across the world on 11th of October. ಸೊ ಇಟ್ಸ್ ಅ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆಲ್ಸೋ ಬಿಕಾಸ್ ನಮ್ಮ ಕನ ಕನ್ನಡ ಸಿನಿಮಾ ನಮ್ಮ ಇಂಡಿಯನ್ ಸಿನಿಮಾ ವಿ ಆರ್ ಪ್ಲೇಸಿಂಗ್ ಇನ್ ಆನ್ ಅ ವೆರಿ ಹೈಯರ್ ಲೆವೆಲ್ ಆನ್ ಎನ್ ಇಂಟರ್ನ್ಯಾಷನಲ್ ಲೆವೆಲ್ ಆ್ಯಂಡ್ ವಾಟ್ ವಿ ಪ್ರೆಸೆಂಟ್ ಇನ್ ಆರ್ ಮೂವಿ ಇಸ್ ದ ವರ್ಲ್ಡ್ ಇಸ್ ಗೋನ್ ಟು ಸಿ ಅಸ್ ಆ್ಯಸ್ ಇಂಡಿಯನ್ಸ್ ಇಂಡಿಯನ್ ಸಿನಿಮಾ ಸೊ ಎಕ್ಸೈಟೆಡ್ ಸೊ ಐ ಯು ಅಲೌಟ್ ಟು ಟೆಲ್ ಬಟ್ ಯುವರ್ ರೋಲ್ ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ ನನ್ನ ಹೆಸರು ಪ್ರೀತಿ ಅಷ್ಟೇ ನಿಮ್ಮ ಶಿರಾರು ಪ್ರೀತಿ ಅಂತ ಟ್ಯಾಕ್ಟ್ ಹಾಕಿಸ್ಕೊಂಡ್ಬಿಡ್ತಾರೆ ಸಿಂಹ ಆದ್ಮೇಲೆ ಪ್ರೀತಿ ಪ್ರೇಮ್ ಈಗ ಒಂದು ರಿಕ್ವೆಸ್ಟ್ ನೀವು ತುಂಬಾ ಇದ್ದೀರಾ ಒಂಥರ ಮುದ್ಮುದಾಗಿದ್ದೀರಾ ಓಕೆನಾ ಟ್ರೈಲರ್ ಅಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ ಡೋಂಟ್ ಟೀಚ್ ಡೈಲಾಗ್ ಓಕೆನಾ ಆ ಡೈಲಾಗ್ ನ ಅಲ್ಲಿಂದನೆ ಧ್ರುವ ಸರ್ ಅವರು ನಿಮಗೆ ಟೀಚ್ ಮಾಡ್ತಾರೆ ನೀವು ಫುಲ್ ಮಾಸ್ ಆಗಿ ಆ ಡೈಲಾಗ್ ನಮ್ಮ ದಾವಣಗೆರೆ ಬಾಯ್ಸ್ ಗೋಸ್ಕರ ಹೇಳ್ಬೇಕು ಓಕೆನಾ ಬಾಯ್ಸ್ ಧ್ರುವ ಸರ್ ಆ ಡೈಲಾಗ್ ಒಂದ್ಸಲಿ ಅವ್ರಿಗೆ ಹೇಳ್ಕೊಡಿ ಸರ್ Ready, ಸರ್ RAAA RAAA It has to be very, very local. RAAA I'll tell you. I'm very Ready? RAAA Don't teach father. Don't teach father. How to? How to fight. Hahaha RAAA RAAA Brother, brother, give me the mic. Brother, brother, ಮೇಡಮ್ ಸೂಪರ್ ಡೈಲಾಗ್ ಆದರೆ ಅವರು ಯಾರಿಗಾದರೂ ಹೊಡೆದ್ರು ಕೂಡ ಇಫ್ ಯು ಹಿಟ್ ಸಂಬಳಿ ಸೇ ಥ್ಯಾಂಕ್ ಯು ಲವ್ ಯು ಟು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟು ಪಾಪ ಮುದ್ಮುದ್ದಾಗಿ ಡೈಲಾಗ್ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಫುಲ್ಲು ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡಿಬಿಡ್ಬೇಕು ಓಕೆನಾ ಅವೆಲ್ಲ ಆಕೆ ತಾನಾಗ ಬ್ಲೆಡ್ಡಲ್ಲಿ ಬಂದುಬಿಡುತ್ತೆ ಏನಂತೀರಾದ್ರು ಸರ್ ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು ತಿಂದಿದ್ದೀರಾ ತಿಂದಿತ್ತು ಕೀಮ್ ಕಂಟಿನ್ಯೂ ಇಂಗ್ ದಟ್ ಮೇಡಮ್ ಅದು ಬರುತ್ತೆ ಮಾಸ್ ಎಸ್ ಫುಲ್ಲು ಚಾಕ್ನ ಅಂಥವೆಲ್ಲ ಇದ್ರೆ ಫುಲ್ಲು ಲೋಕಲ್ ಆಗಿ ಬಂದ್ಬಿಡ್ತೀವಿ ಬಟ್ ಎಲ್ಲ ಒಂದು ಕಡೆ ಕನ್ನಡಿಗರು ಇವರನ್ನು ನಮ್ಮವರಾಗಿ ಸ್ವೀಕರಿಸಿದ್ದಾರೆ ಸೊ ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ವೈಭವಿ ಅವರಿಗೆ ವೈಭವಿ ಅವರೇ ಥ್ಯಾಂಕ್ ಯು ಸೋ ಮಚ್ ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು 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 ಒಂದು ಹಾಟ್ ಹಂಗೆ ಹಂಗೆ ಹಾಟ್ ತೋರಿಸ್ಬಿಡಿ ಖುಷಿಯಾಗ್ಬಿಡ್ತಾರೆ ಹಾಟ್ ಹಾಟ್ ಇನ್ನೆಲ್ಲ ವೆಡ್ಡಿಂಗ್ ವಿಡಿಯೋಗಳೆಲ್ಲ ಇವ್ರು ಆಗ್ತಾ ಇದ್ದೀರಂತ ಥ್ಯಾಂಕ್ ಯು ವೈಭವಿ ಥ್ಯಾಂಕ್ ಯು ಸೋ ಮಚ್ ಓಕೆ